ಪ್ರವಾಹದಿಂದ ಕಲ್ಯಾಣ ಕರ್ನಾಟಕದ ಜನ ತತ್ತರ. kalyana karnataka ಭಾಗದಲ್ಲಿ ಇವತ್ತು ಸಿಎಂ ವೈಮಾನಿಕ ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ಮಳೆಯಿಂದ ಹಾನಿಗೊಳಗಾದ ಪ್ರದೇಶ ವೀಕ್ಷಿಸಲಿದ್ದಾರೆ ಸಿದ್ದರಾಮಯ್ಯನವರು. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಂಗಳೂರಿನಿಂದ ಕಲಬುರಗಿಗೆ ಸಿಎಂ ಪ್ರಯಾಣ ಮಾಡ್ತಾರೆ. ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ಕಲಬುರಗಿ ಏರ್ಪೋರ್ಟ್ ಅನ್ನು ತಲುಪಲಿದ್ದಾರೆ ಸಿಎಂ. ಬಳಿಕ ಹೆಲಿಕಾಪ್ಟರ್ ಮುಖಾಂತರವಾಗಿ ಸಿಎಂ ವೈಮಾನಿಕ ಸಮೀಕ್ಷೆ ನಡೆಸಲಿದ್ದಾರೆ. ವಿಜಯಪುರ, ಯಾದಗಿರಿ, ಬೀದರ್, ಕಲಬುರಗಿಯಲ್ಲಿ ಸಮೀಕ್ಷೆ ನಡೆಯಲಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಸಮೀಕ್ಷೆ ಪೂರ್ಣಗೊಳಿಸಿ ಕಲಬುರಗಿಗೆ ಆಗಮಿಸಲಿದ್ದಾರೆ. ನಂತರ ನಾಲ್ಕು ಜಿಲ್ಲೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಿದ್ದಾರೆ ಖುದ್ದಾಗಿ ಸಿಎಂ. ಮಳೆ ಹಾನಿ ಪ್ರದೇಶಗಳಲ್ಲಿ ಕೈಗೊಂಡ ಪರಿಹಾರ ಕಾರ್ಯಗಳ ಕುರಿತು ಕೂಡ ಸಭೆಯನ್ನು ಮಾಡಲಿದ್ದಾರೆ. ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಸುದ್ದಿಗೋಷ್ಠಿಯನ್ನು ನಡೆಸಲಿದ್ದಾರೆ ಸಿಎಂ. ಸುದ್ದಿಗೋಷ್ಠಿಯಲ್ಲಿ ಸಿಎಂ ಪರಿಹಾರ ಘೋಷಣೆ ಮಾಡಬಹುದಾದ ಸಾಧ್ಯತೆಗಳು ಇದೆ. ನೋಡಿ, ಸಾಕಷ್ಟು ರೀತಿಯಾದಂಥ ಸಮಸ್ಯೆಯನ್ನ ಆ ಭಾಗದ ಜನ ಎದುರಿಸ್ತಾ ಇದ್ದಾರೆ. ಸಿಎಂ ಈ ಹಿನ್ನೆಲೆಯಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ಭೀಮಾ ನದಿಯ ಪ್ರವಾಹದಿಂದ kalyana karnataka ಭಾಗದ ಜನ ತತ್ತರಿಸಿ ಹೋಗಿರುವಂಥದ್ದು. ಸಂಪೂರ್ಣವಾಗಿ ಪ್ರವಾಹದ ಪರಿಸ್ಥಿತಿ, ಜಮೀನು ಎಲ್ಲ ಕೂಡ ನೀರಲ್ಲಿ ಜಲಾವೃತವಾಗಿದೆ. ಮನೆ ಬಳಿಯೂ ಕೂಡ ನೀರಾವರಿಸಿಕೊಂಡಿದೆ. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ನಷ್ಟ ಸಂಭವಿಸಿದೆ. ಹಾಗಾಗಿ ಒಂದು ಪರಿಹಾರವನ್ನು ಅವರು ಕೂಡ ನಿರೀಕ್ಷಿಸ್ತಾ ಇದ್ದಾರೆ. ಈಗಾಗಲೇ ಈ ಹಿಂದೆನೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರು ಸಿಎಂ, ಎಲ್ಲೆಲ್ಲಿ ಏನೇನು ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ ಮತ್ತು ಪರಿಹಾರದ ಬಗ್ಗೆ ತಿಳಿಸಿ ಅಂತ. ಇವತ್ತು ಖುದ್ದಾಗಿ ಸಿಎಂ ವೈಮಾನಿಕ ಸಮೀಕ್ಷೆಯನ್ನು ಮಾಡಲಿದ್ದಾರೆ. ಸಂಪೂರ್ಣವಾದಂಥ ಭಾಗದ ಚಿತ್ರಣ ಅವರಿಗೆ ದೊರಕುತ್ತೆ. ಎಲ್ಲೆಲ್ಲಿ ಎಷ್ಟು ಮಟ್ಟಿಗೆ ಹಾನಿಯಾಗಿದೆ, ಯಾವ ಪ್ರಮಾಣದಲ್ಲಿ ಹಾನಿಯಾಗಿದೆ, ಎಷ್ಟೆಲ್ಲ ಹಾನಿ ಸಂಭವಿಸಿದೆ, ಪರಿಹಾರ ಏನು ನೀಡಬೇಕಾಗುತ್ತೆ ಅಂತ. ಇದೆಲ್ಲ ಮುಗಿದ ನಂತರ ಪ್ರಗತಿ ಪರಿಶೀಲನಾ ಸಭೆ ಇದೆ. ಆ ನಂತರ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಖುದ್ದಾಗಿ ಸಿಎಂ ಪರಿಹಾರವನ್ನು ಘೋಷಣೆ ಮಾಡಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ.
ಇಟ್ರಪ್ಪ ನೀನು.
ಏನ್ ಬರ್ತದ ನಾನು ಬರೀ ಕಾಲು ಇಳಿಸಿಬಿಡು, ಫುಲ್ ಮ್ಯಾಗ ಬಂದು ಬಿಡ್ತಾ.
ಏ ಕಿಟ್ಟಿನ ಫೋನ್ಯಾಗ ಹಳ್ಳ ಒಳಗ ಹಳ್ಳ ಓಡೋದು ಕಣ್ಣಾಗೆ.
ಹಾ, ಮತ್ತ ಏನ್ ಮಾಡೋದು?
ಆಯ್ತು, ಜಲ್ದಿ ಬಾ ಮಾಡ್ಲತ್ತೇನು? ಹ್ಯಾಂಗ ತೊಂದ್ರೆ ಏನು ಹೊಲಸತ್ತಲ್ಲ.
ಏ ಯವ್ವ, ನೀ ಹತ್ತ.
ಕಾಲು ಜಾರ್ಸ್ಕೊರಿ.
ಕಾಲ್ ಈ ಕಡೆ ಕುಂಡು ಗಿಡ ಇಡೋ ಗುಂಡಕ್ಕ.
ಹಂಗೆ ಕಾಲು ಡೈರೆಕ್ಟ್ ಒಳಗೆ.